ಆರು. ನಂದು ವಿಡಿಯೋ ಮಾಡ್ಕೋತೀಯೇನು?
ಇವನ್ನ ನೋಡ್ರಿ, ನಮ್ಮ ಗೋವಿಂದ ಮಾವ. ಹತ್ತಾಳ ಹತ್ತಾಳ ಮ್ಯಾ ಹಾಂ ಹತ್ತಾಳ ಐತ್ರಿ, ಅಷ್ಟು ಎತ್ತರ ಐತಿ. ಮಳೆ ಆಗೈತ್ರಿ, ಮಳ್ಯಾಗ ಗಾಡಿಗಳು ಹಂಗೆ ಹತ್ಕೋತ. ಹಾಯ್ ಹಲೋ, ಈ ಎರಡು ಸಾವಿರ ಇಪ್ಪತ್ತ್ಮೂರು ಶುಕ್ರವಾರದ ಶುಭೋದಯ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ನೋಡ್ರಿ, ಇವತ್ತು ಶುಕ್ರವಾರ ಐತಿ, ಚಹಾ ಕುಡಿಯಾಗತ್ತಿ. ಮುಂಜಾನೆ ಏಳುವರೆ ಗಂಟೆ ಆಗೈತಿ, ಚಹಾ ಕುಡ್ದು ಬರ್ರಿ. ಇವತ್ತು ಒಂದು ಕಡೆ ಹೋಗೋದೈತಿ, ಎಲ್ಲ ಪ್ಯಾಕ್ ಮಾಡಾಕತ್ತೀನಿ. ಆಮೇಲೆ ಒಂದು ಕಡೆ ಆರೂವರೆ ಸಾವಿರ ರೂಪಾಯಿ ಕಟ್ಟೋದೈತಿ, ಎರಡು ವಾರಕ್ಕೊಮ್ಮೆ ಆರೂವರೆ ಸಾವಿರ ರೂಪಾಯಿ ಕಟ್ತೀನಿ. ಅದು ಅಮೌಂಟ್ ರೆಡಿ ಆಗೈತಿ, ನೋಡ್ಬೋದು, ಇಲ್ಲಿ ಐತಿ ಅಮೌಂಟ್. ಅಮೌಂಟ್ ಆರೂವರೆ ಸಾವಿರ ರೂಪಾಯಿ ಕಟ್ಟಬೇಕು. ಹೋಗಿ ಕಟ್ಟಿ ಹುಡುಗನ ಕಡೆ ಕೊಡಕ್ಕೆ ಹೋಗೋಣ್ರಿ. ನೋಡ್ರಿ, ಇವತ್ತಿಲ್ದ ವಾತಾವರಣ ಹೆಂಗೈತಿ, ಫುಲ್ ಕೂಲ್ ಆಗೈತಿ, ಮಳೆ ಪಳಿ ಏನು ಬಂದಿಲ್ಲ. ಮನೆ ಹೋಗಿ ರೊಕ್ಕ ಕೊಟ್ಟ ಬರೋನು. ನಮ್ಮ ತ್ರೀ ಇಡಿಯಟ್ಸ್ ಮಕ್ಕೊಂದಾರಿನ ನೋಡಿ, ಹ್ಯಾಂಗೆ ಮಕ್ಕೊಂದಾರ ತ್ರೀ ಇಡಿಯಟ್ಸ್, ಹಂಗೆ ಮಕ್ಕೊಂದ ನೋಡ್ರಿನ. ರೊಕ್ಕ ಕೊಡಕ್ಕೆ ಹೋನು, ಬೈಕ್ ತೊಗೊಂಡು ಬೇಡ, ನಡ್ಕೊತ ಹೋಗ್ಬರ್ರಿ. ಬೈಕ್ ತೊಗೊಂಡು ಹೋದಕ್ಕೆ ಭಾಳ ದೂರ ಐತಿ. ಕೈ ಏನಾಯ್ತು ಮತ್ತೆ ಟಕಾಕತ್ತೈತಿ. ಕೈ ರೆಡಿ ಸ್ಟಡಿ ಗೋ. ರೊಕ್ಕ ಕೊಡಕ್ಕೆ ಹೊಂಟೀನಿ. ಗಾಡಿ ಭಾಳ ಡಗ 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 ಡಗ, ಗಾಡಿ ಹೋಗೋದಿಲ್ಲ. ಫ್ರೆಂಡ್ಸ್,
ಆರು. ನಂದು ವಿಡಿಯೋ ಮಾಡ್ಕೋತೀಯೇನು?
ಇವನ್ನ ನೋಡ್ರಿ, ನಮ್ಮ ಗೋವಿಂದ ಮಾವ. ಸುಮ್ಮ ಮಾತಾಡಬಾರ್ದು. ಎಷ್ಟು ಅದಾವ
ಆರು.
ಏನು
ಪ್ರೂಫ್ ಮಾಡ್ತೇನೆ ಕೊಡು.
ಇವಾಗ ಎತ್ತ ಬಂದು ನೋಡ್ರಿ. ಮತ್ತು ಮನೆಗೆ ಬಂದ್ವಿ, ಮನೆಗೆ ಬಂದು ಲಗೇಜ್ ಹಾಕ್ಕೊಂಡು ಹೋಗೋಣ ಬರ್ರಿ. ತೋರ್ ಲಗೇಜ್ ಲಗೇಜ್ ಹಾಕೋನು. ಕ್ಯಾಬ ಏನು ನೋಡು, ಒಂದು ಲಗೇಜ್ ರೆಡಿ, ಇನ್ನೊಂದು ಲಗೇಜ್ ಐತಿ ಹೊರಗಡೆ ಲಗೇಜ್ ಇದು ಕಡೆ. ಮತ್ತೇನು ತೊಗೋಬೇಕು? ಮೊಬೈಲ, ರೊಕ್ಕ ಪಕ್ಕ ಎಲ್ಲ ತೊಗೊಂಡಿದ್ದಾತ. ಹ್ಞೂ ಏಯ್ ತ್ರಿಯಾ, ಏನು ಮಾಡತ್ತೀವ? ಹಾಂ, ನೀನು ಬರ್ತೀನ ಒಂದೊಂದು ಕಡೆ ಬರಕ ಬರ್ತಿ? ಹಾಂ ನೋಡ್ರಿ, ಜೆ ಸಿ ಬಿ ಹೊಡ್ಯಾಕತ್ತ. ಹಾಂ, ಏ ಸೊಕಾಸ್ ಸೊಕಾಸ್ ಸೊಕಾಸ್. ಹಾಂ ನೋಡ್ರಿ, ಎದ್ದಾರ ಹೊಳ ಬರ್ಕೊಡೋದು ಸೊಕಾಸ್ ಹೊಡಿ. ಓಯ್ ನೀನು ಅಣ್ಣ ಬರ್ತಿ ಮಾರಕ? ಹೂನ? ಹಾಂ ಏಯ್ ನೋಡ್ರಿ, ಮತ್ತು ಇಲ್ಲಿ ಒಂದ್ ಕಡೆ ಕೊಡಾಕ ಬಂದೀನಿ, ಒಂದ್ ಕಡೆ ಕೊಟ್ಟಿನಿ. ಮತ್ತು ಅರ್ಧ ರೌಂಡ್ ಹೊಡೆದೀನಿ, ನಾ ಅರ್ಧ ರೌಂಡ್ ನೋಡಿಬೇಕು. ಇಲ್ಲಿ ಒಂದು ಸರಿ ಬಂದಿದ್ದೆ, ವಿಡಿಯೋ ಮಾಡಿದ್ದೆ, ಅವಾಗ ನೀರಿತ್ತು. ಇವತ್ತು ನೀರಿಲ್ಲ, ನೋಡ್ಬೋದು ನೀವು ಇಲ್ಲಿ. ಮತ್ತು ನೋಡ್ರಿ, ಮಳೆ ಒಂದು ಹತ್ತೈತಿ, ಚಿಟಿ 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 ಗಾಳಿ ಫುಲ್ ಹೊಡಿತಿ, ಅಲ್ಲಿ ನಿಂತಿದ್ದೆ. ನೋಡ್ರಿ, ಇಲ್ಲಿ ಎಲ್ಲ ಮೊದಲು ನೀರಿತ್ತು, ಈಗೆಲ್ಲ ನೀರು ಇರ್ತೈತಿ, ನೀರು ಕಾಯಂ ಇರ್ತೈತಿ. ಈಗ ನೀರಿಲ್ಲ, ಯಾಕಂದ್ರೆ ಮಳೆ ಆಗಿಲ್ಲಲ್ಲ, ಅದಕ್ಕೆ ನೀರಿಲ್ಲ. ಈಗ ಸದ್ಯಕ್ಕೆ ಉದಿನ ಕಡ್ಡಿ ಇಲ್ಲಿ ಆ ಕಡೆ ಈ ಕಡೆ ಕೊಟ್ಟೀನಿ ರೀ. ವ್ಯಾಪಾರ ಸ್ವಲ್ಪ ಡಲ್ ಐತಿ, ಅಷ್ಟೊಂದಿಲ್ಲ, ಸಿಂಪಲ್ ಆಗೈತಿ. ಈಗ ಇನ್ನೂ ಈಗ ಅರ್ಧ ರೌಂಡ್ ಬಂದೀನಿ, ಇನ್ನೂ ಅರ್ಧ ರೌಂಡ್ ಕೊಡ್ಬೇಕು. ಅರ್ಧ ರೌಂಡ್ ಕೊಟ್ಟ ನೆಕ್ಸ್ಟ್ ಮತ್ತು ನಮ್ಮೂರಿಗೆ ಐತೆ. ನಾಳೆಗೆ ಏನೇನು ಹೊಡಿತಾರೆ ನನಗೆ ಗೊತ್ತಿಲ್ಲ. ನೋಡ್ರಿ ಎಷ್ಟು ಏನೇನು ಸಾಮಾನು ಭಾಳ ಭಾಳ ಬಂದು ಬಿದ್ದಾವು. ಯಾಕಪ್ಪ ಅಂದ್ರೆ ಹೊಳಿ ಹರಿಯುವಾಗ, ನೀರು ಹರಿಯುವಾಗ. ಮುಂದೆ ಹೋಗಿ ಬರ್ರಿ. ವ್ಯಾಪಾರ ಅಂತೂ ಫುಲ್ ಡಲ್ ಐತಿ, ಏನು ಮಾಡಕ್ಕೆ ಬರಂಗಿಲ್ಲ ನೋಡ್ರಿ. ಇಲ್ಲಿ ಐತಿ ಒಂದು ಗುಡಿ ತೋರ್ಸಿದ್ನಲ್ಲ ರೀ, ಬೈಕ್ ನಿಂತು ನೋಡ್ರಿ. ಎರಡು ಚೀಲ ತಂದಿದ್ದೀನಿ, ಎರಡು ಚೀಲದಾಗ ಒಂದು ಚೀಲ ಖಾಲಿ ಆಗೈತಿ. ಒಂದ್ ಕಡೆ ಇನ್ನೊಂದು ಚೀಲ ಐತಿ. ಗುಡಿ ತೋರಿಸ್ತೀನಿ ನಿಮಗೆ. ಗುಡಿ ಕಾಣುತ್ತೆ. ಇಲ್ಲಿ ಪಂಪ್ ಸೆಟ್ ನೋಡ್ರಿ, ಪಂಪ್ ಸೆಟ್ ತೋರಿಸಿದ್ದೆ ಒಮ್ಮೆ ಎಷ್ಟು ಅದ. ನೀರೇ ಇಲ್ಲ, ಎಷ್ಟು ಪಂಪ್ ಸೆಟ್ ಅದಾವ ಇಲ್ಲಿ ನೋಡ್ರಿ. ಇಲ್ಲಂತರೂ ನೀರೇ ಇಲ್ಲ ನೋಡ್ರಿ, ಈಗ ನೀರೇ ಇಲ್ಲ ಇಲ್ಲಿ. ಇಟ್ಟು ಇಟ್ಟು ಹಾಕ್ಯಾರ. ಯಾಕಂತಪ್ಪ ಅಂದ್ರೆ ಬರ್ತದ ಕಾಯಂ ನೀರು ಬರ್ತೈತಿ, ಈಗ ಇಲ್ಲ. ಯಾಕಪ್ಪ ಅಂದ್ರೆ ಮಳೆ ಆಗಿಲ್ಲಲ್ಲ, ಅದಕ್ಕಿಲ್ಲ. ನೋಡ್ರಿ ಎಷ್ಟು ಹಾಕ್ಯಾರ ಇಲ್ಲಿ, ಎಷ್ಟು ಪಂಪ್ ಸೆಟ್ ಹಾಕ್ಯಾರ. ಏನೇನು ಸಾಮಾನು ಭಾಳ ಶರ್ಟ್ ಶರ್ಟ್ ಹಿಂಗೆ ಹೋಗೋದು ಕಂಡಾಪಟ್ಟಿ ಯೂಸ್ ಐತ್ರಿ. ಒಂದು ಹತ್ತು ತಾಳು, ಹತ್ತು ತಾಳು ಮ್ಯಾ ಹತ್ತು ತಾಳು ಐತ್ರಿ, ಅಷ್ಟು ಎತ್ತರ ಐತಿ. ತಡ್ಯಾಕ ಇಲ್ಲಿ ಯಾರು ಬಿದ್ದರು ಮುಗ್ದೋತು ನೋಡ್ರಿ ಇಲ್ಲೆಲ್ಲ. ಅಷ್ಟೊಂದು ಸಿಸ್ಟಮ್ ಇಲ್ಲ. ಬರಲಿಲ್ಲ ಗುಡಿ ತೋರ್ಸಿದ್ ಬೈಕ್ ಆಚೆ ಕಡೆ ಒಂದು ಐತಿ ನಾ ಚೀಲ ನೋಡ್ರಿ, ಆ ಚೀಲ ಇನ್ನೊಂದು ಐತಿ, ಗಾಲಿ ಐತಿ ನೋಡ್ರಿ ಗುಡಿ. ನಾ ತಳಗ್ ಬಿದ್ದೇನೆ ತೋರ್ಸಕ್ಕೆ ಹೋಗಿ ಹಂಗಾಗಬಾರ್ದು ನೋಡ್ರಿ.
ನೋಡಿ, ಗಾಳಿ ಒಂದೈತ್ರಿ, ಮಳೆ ಚುಟ್ಟಿ ಚುಟ್ಟಿ ಐತಿ. ಟೈಮ್ ಒಂದು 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 ಗಂಟೆ ಆಗೈತಿ ಟೈಮ್. ಗಾಳಿ ಬಿಡಕತ್ತಿ. ಬರ್ರಿ. ಇದು ಯಾವ ಊರಂತ ಕಂಡಿಡ್ರಿ. ಯಾಕಪ್ಪ ಅಂದ್ರೆ ಇಲ್ಲಿ ಬಂದು ಹೋಗಿರ್ತೀವಿ ಒಬ್ರು ಯಾರು ಹಿಂಗಾರಿ. ಫುಲ್ಲ ಮಳೆ ಹತ್ತೈತ್ರಿ ಇಲ್ಲಿ. ಮಳೆಯಾಗ ತೋರ್ಸ್ಕೊಂಡಿನಿ, ಫುಲ್ ಮಳೆ ಐತಿ. ಫುಲ್ ಮಳೆ ಆಗೈತ್ರಿ. ಮಳೆಯಾಗ ಗಾಡಿಗಳು ಹಂಗ ಹತ್ಕೊಂತ ನಾಯಿ ಅಡ್ಡ ಬತ್ ನೋಡ್ರಿ. ನೋಡಿ ನಾಯಿ ನಾಯಿ ಅಡ್ಡ ಬಂತು. ಮಳೆ ಐತಿ, ಕಾರ್ ಗಾಡ್ಯಾಗ ಕೂತಿರ್ತಾರ ಒಳಗ, ಹಂಗ ಹೋಗ್ಬಿಡ್ತಾರ ನೋಡ್ರಿ. ಅಲ್ಲಿ ಬಿದ್ದ ಮಳಿ ಇಲ್ಲಿ ಇಲ್ಲ, ಈಗ ಜಸ್ಟ್ ಅಲ್ಲಿ ಮಳೆ ಆಗೈತಿ. ಮತ್ತ್ ಇಲ್ಲಿ ಈ ಕಡೆ ಮುಂದ ಮಳಿ ಇಲ್ಲ ನೋಡ್ರಿ. ಏ ಮಳಿ ಹನಿನೂ ಇಲ್ಲ, ಮತ್ತ್ ಬಿಸಿಲು ಇರ್ತೈತಿ ಇಲ್ಲಿ. ಈಗ ಜಸ್ಟ್ ಇಲ್ಲೇ ಮಳಿ ಐತಿ, ಇಲ್ಲಿ ಇಲ್ಲ ನೋಡ್ರಿ ಹೆಂಗೈತಿ ನೋಡ್ರಿ. ಮತ್ತ ಮನೆಗೆ ಬಂದ್ಬಿಟ್ಟೆ ವಾಪಸ್. ಏನ್ ಮಾಡಾಕ್ತಾರ ಹುಡುಗರು ನೋಡೋಣ. ಏನಪ್ಪ? ಹಾ ಬನ್ನಿ ನೋಡ್ರಿ ಬ್ಯಾಕಲ್ದಾಗ. ಶಾಲಿಗೆ ಹೋಗಿ ಬುಕ್ ಬೇಕತ್ತ. ಶಾಲಿಗೆ ಹೆಸರು ಹಚ್ಚಿಲ್ಲ, ಬುಕ್ ಬೇಕತ್ತ.
ಏನೋ ಅಣ್ಣ ನೀರು ಬತ್ರಿ. ಎಲ್ಲಿದೀಯ? ಹಾಂ, ಏನು ಮಾಡಾಕತ್ತಿ? ಹಾಂ, ಏನಂತ ನೋಡ್ರಿ ಅಣ್ಣ, ಬರಾನ ಓಡಿ ಬರೋದು. ಏನಿಂದ ಬುಕ್ ಬೇಕಂತ ನೋಡ್ರಿ. ನೀವು ಸಾಲಿಗೆ ಏನ ಹಚ್ಚಿಲ್ಲ, ಬುಕ್ ಬೇಕಾ? ಬೋಸ್ರಿ ಮುಂಜಾನೆ ಬುಕ್ಕ ಹೇಳಿದ್ದೇವ ಬೋಸ್ರಿಕೆ ತಂದಿಲ್ಲ, ಅದಕ್ಕೆ ಅವಂಗೆ ಊದಿನ ಕಡೆ ಇಡಾಕತ್ತೇನೋ ಸರ್? ಊದಿನ ಕಡೆ ಇಡಾಕ ಹೊಂಟ ನೋಡ್ರಿ. ಉಳ್ದಿದ್ದು ದೋಸ್ತ ಲೆಕ್ಕ ಮಾಡ್ಬೇಕಲ್ಲ, ಏನ್ ಹಂಗ ಹೇಳ್ಬೇಡ. ಏ ಸಿಟ್ಟಿ ಸಾರು, ಏ ಸಿಟ್ಟಿ, ಏ ಬೇಡ ಅವ್ನ ಕೈಯಾಗ. ಹ್ಞೂ ಏ ಸಿಟ್ಟಿಪ್ಪ
ನಲ್ವತ್ತೈದು ನಲ್ವತ್ತು ನಲ್ವತ್ತು.
ಕೆತ್ತೇರಿಗೆ ಬೇ ಸಾರು, ಉಳ್ದಿದ್ದು ಉದಿನ ಕಡೆ ತೆಗೆದಿಟ್ಟ ಅವನು. ಕೆತ್ತೇರಿಗೆ ಬೇ ಕಾಡಕ್ಕ ನೋಡಿ, ರೊಕ್ಕ ತೆಗೆದಿರ್ತಾನ ಅಂತ ನೋಡ್ರಿ. ಇವತ್ತಿನ ವ್ಯಾಪಾರ ಅಷ್ಟೇ, ಸುಮ್ ತೋರಿಸ್ಬಾರ್ದು ಇಷ್ಟೇ. ಇಡ ತೆಗೆದಿಡೋಗು, ಇಲ್ಲಿಡವ. ಹಾಂ ಇಡ. ಕಾಣಕ್ತ ಪೈಸೆ ದಿಗ್ಗಾ ಕಾಯಂ ಪೈಸೆ ರೊಕ್ಕ ಎಲ್ಲ ತೋರ್ಸ. ರೊಕ್ಕ ಟುಜುರ ತೆಗೆದಿಡಾಕ್ತೀಯ ನೋಡ್ರಿ ಹುಡುಗ. ಏ ಎಲ್ಲಿ ಇಡಾಕತ್ತೀವ? ಎಲ್ಲಿಡ್ತಿ? ಅಲ್ಲಿಟ್ಟಿಯಾ? ಅಲ್ಲೇ ಇರ್ಲೇನ? ಏ ಉಪ್ಪು ರೊಕ್ಕ ಅಲ್ಲಿ ಮ್ಯಾಗಿಡು, ರೊಕ್ಕ ಮ್ಯಾಗಿಡ್ಲಿ. ಹಾಂ ತೋರಿಸಿಲ್ಲಿ ಎಷ್ಟು ಅದ ನಿನ್ನ ಕಡೆ ರೊಕ್ಕ?
ನಿನಗ ಚೇಚಪ್ಪ.
ಚುಪ್ ಸರ್.
I pi.
ಹಾಂ ನೋಡ್ರಿ, ರೊಕ್ಕ ತೆಗೆದಿಡಕ್ಕ ನೋಡ್ರಿ
ಹ್ಮ್.
ರೊಕ್ಕ. ಹ್ಞೂ ಇಡಪ್ಪ ಅಲ್ಲಿ ಇಡ. ಹಾಂ ಮ್ಯಾಗ ಹತ್ತಿಡ್ತೀಯನ? ಅಲ್ಲಿಡ ಐಸ. ಹಾಂ ಇಡಪ್ಪ ಅಲ್ಲೇ. ಮತ್ತೆ ತೊಗೊಂಡಿಲ್ಲ ಕೈಯಾಗ, ಕೈಯಾಗ ತೊಗೊಂಡಿಲ್ಲ. ಇಡ ತೆಗದೆ ತೊಂಬ ಅಲ್ಲಿ.
ಬಿಳದೈತಿ ಮುಂದೆ ಕರಿದೈತಿ ಅಡಿಗೆ ತೊಳೆಯಂಗಿಲ್ಲ.
ಮಳಿ ಹತ್ತೈತಿ ಭಾರಿ,
ಬಾ ಬಂದ್ರ ಇಲ್ಲಿ ಸಾಕೈತಿ ನೋಡಿ.
ನಾ ಓಡಾಡಕತ್ತೈತಿ ನೋಡಿ. ಟೈಮ್ ಐದು ಗಂಟೆ ಆಗೈತಿ. ಮಳೆ ಹತ್ತಿತ್ತು ಹಂಗೆ ಚಿಟಿ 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 ಹಂಗೆ ಹಿಂಗೆ ಮಳೆ ಹತ್ತಾಕತೈತಿ. ಕೆಲಸ ಅಂತೂ ಏನಿಲ್ಲ, ಹಂಗೆ ಕೂತೀನಿ ಖಾಲಿ ಮೊಬೈಲ್ ನೋಡ್ಕೋತ.
ಯಾಕಿಲ್ಲ, ನಾಳೆಗಂತೂ ಮಾರ್ಕಾಗಂಗಿಲ್ಲ. ಯಾಕಪ್ಪ ಅಂದ್ರೆ ಟೈಮ್ ಇಲ್ಲ, ಮೊನ್ನೆ ಹೋಗಿ ಬಂದೀನಿ, ಹಿಂಗಾಗಿ ಮಾರ್ಕಾಗೋದಿಲ್ಲ. ಅದಕ್ಕೆ ಯೂಟ್ಯೂಬ್ ನೋಡ್ಕೋತ ಕೂತಿದ್ದೆ. ಇನ್ನು ನಮ್ಮ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಮತ್ತು ಆಮೇಲೆ ಏನಪ್ಪ ಅಂತಂದ್ರೆ ನಿಮ್ದು ವಾಟ್ಸಪ್ ಗ್ರೂಪ್ ಇತ್ತಲ್ರಿ, ವಾಟ್ಸಪ್ ಗ್ರೂಪ್ ಎಲ್ಲದೆ ಎಲ್ಲಿ ಹೇಳಾಗ್ತಿ? ಬಿದ್ದ ಗಿತ್ತಿ ಅಂದ್ರೆ ಏನು ಮಾಡ್ತಿ? ಬಿದ್ದಿ ಅಂದ್ರೆ ಏನು ಮಾಡ್ತಿ? ಇಳಿತೊಳಗ ಓ ಕ ಕ ಕ ಕಾಡಲೆ ಒಟ್ಟು ಗಾಡಿ ಮೇಲೆ. ಸರಿ ನೀ ಸರಿ. ಎಲ್ಲಿ ಗುಣ ನಡಿ. ಹತ್ಪುಟ ಕೋಳಿ ಗೂಡು ನೋಡ್ರಿ ಹೆಂಗೈತಿ ಕೋಳಿ ಗೂಡು. ಕೋಳಿ ಗೂಡ ಇದ ನೋಡ್ರಿ ಹೆಂಗೆ ಹೊರಗೈತಲ್ಲ. ಕೋಳಿ ಎಲ್ಲಿ ಐತಿ ನೋಡ್ರಿ. ಕೋಳಿ ಕೋಳಿ ಮರಿ ಕೋಳಿ ಐತಿ. ಇಲ್ಲೊಂದು ಕೋಳಿ ಕಾಲು ಕಟ್ಟೀವಿ ಐತಿ ನೋಡ್ರಿ. ಕೋಳಿ ಕೋಳಿ ಮರಿ ಇದಾವ. ಮಗ್ಲದ ನೋಡ್ರಿ ಮರಿ ಒಂದು ಹದಿನಾಲ್ಕು ಹದಿನೈದು ಹದಿನಾಲ್ಕು ಮರಿ ಅದಾವು. ಏನು ಮಾಡತ್ತೀವೋ ಡಾನ್ಟ್ರಿ ಕೂಡ ಗುಜಾಡಾಕ್ತೀನಿ ಕಡೆ ಕಡೆಗೆ. ಏನು ಮಾಡತ್ಲಿ ಸಡ್ಯಾ? ಹಾಂ, ಏನು ಮಾಡ್ರಿ? ಏನು ಭಟ್ರೆ? ಹಾಂ, ಹಬ್ಬಾಗ ಹಾಂ ಕಾಯ್ ಬುವ. ಹ್ಞೂ, ಮಗಳ ಬಂದು ಮುತ್ತು ಕೊಡಂಗೈತೆ ಹಿಂಗೇನು. ಕಾಯ್ ಬುವ, ಕಾಯ್ ಬುವ. ಹ್ಞೂ.